ಅಮ್ಮ,
ಏನಮ್ಮ?
ನಾನಿವತ್ತು ಊರಿಗೆ ಹೋಗ್ತೀನಮ್ಮ. ಮಗುನೇ ಇಲ್ದೆ ಎಷ್ಟು ತಿಂಗಳು ಅಂತ ಬಾಣಂತನ ಮಾಡಿಸ್ಕೊಳ್ಳೋದು?
ಇನ್ನೊಂದೆರಡು ದಿವಸ ಇದ್ಬಿಟ್ಟು ಹೋಗುವಂತೆ ತಾಳು ರಾಧಾ.
ಇಲ್ಲಮ್ಮ, ನಂಗೆ ಯಾಕೋ ಮನೆ ಕಡೆ ಎಳೀತಿದೆ.
ಹಾಗಲ್ಲಮ್ಮ, ಇವ್ರಿಗೆ ಹುಷಾರಿಲ್ಲ. ಇನ್ನು ರಾಧಾಕೃಷ್ಣ ರಾಮಕೃಷ್ಣ ಇಬ್ರು ಊರಲ್ಲಿಲ್ಲ. ನಿನ್ನನ್ ಯಾರು ಕರ್ಕೊಂಡು ಹೋಗ್ಬಿಡ್ತಾರೆ ಹೇಳು?
ಪರವಾಗಿಲ್ಲಮ್ಮ, ನಾನು ಒಬ್ಳೇ ಹೋಗ್ತೀನಿ.
ಅಯ್ಯೋ, ಬಾಣಂತನಕ್ಕೆ ಅಂತ ಬಂದವಳ ಒಬ್ಬಳನ್ನೇ ಕಳ್ಸಕ್ಕಾಗತ್ತೇನೆ?
ನೀನ್ ಅದನ್ನೆಲ್ಲ ಏನು ಇಟ್ಕೋಬೇಡಮ್ಮ, ಒಂದೇ ಮನ್ಸಿಂದ ಕಳಿಸ್ಬಿಡು. ಪಾಪ ಅವ್ರೊಬ್ರೇ ಎಷ್ಟು ದಿನ ಅಂತ ಬೇಯಿಸ್ಕೊಂಡ್ ತಿಂತಾರೆ. ಪ್ಲೀಸ್ ಅಮ್ಮ.
ಸರಿ ಅಮ್ಮ, ಅವ್ರ ನನ್ನ ಮಾತು ಕೇಳಿ ನೋಡ್ತೀನಿ. ಅವ್ರು ಹೋಗು ಅಂದ್ರೆ ಮಹಾರಾಯ್ತಿಯಾಗಿ ಹೋಗುವಂತೆ.
ಹ್ಮ್ ನೋಡೆ, ಮದುವೆ ಆದ್ಮೇಲೆ ಅವರವ್ರ ಸಂಸಾರ ಜವಾಬ್ದಾರಿ ಅವ್ರವ್ರಿಗೆ ಗೊತ್ತಿರುತ್ತೆ. ಬಲವಂತ ಮಾಡಿಟ್ಕೊಂಡ್ರೆ ಸುಮ್ಮನೆ ಕೊರಗ್ತಾ ಇರ್ತಾಳೆ. ಯಾಕೆ ಬೇಡ ಅಂತೀಯ? ಕಳಿಸ್ಕೊಡು, ಹೋಗ್ಬರ್ಲಿ.
ಎಷ್ಟಾಯ್ತಪ್ಪ?
ಎರಡು ರೂಪಾಯಿ ಕೊಡಿಮ್ಮ.
ತಗೋಪ್ಪ.
ಮೊದಲು ಆ ಬಟ್ಟೆನೆಲ್ಲ ತೆಗೆದ್ಬಿಟ್ಟು ಈ ಸೀರೆ ಉಟ್ಕೋ. ಅರೆ, ಏನ್ ರಾಧಾ, what A surprise! ಏನ್ ಕಾಗದ ಗೀಗದ ಏನು ಬರೀದೆ ಹಾಗೆ ಬಂದ್ಬಿಟ್ಟಿದ್ಯಾ? ಬಸ್ ಸ್ಟ್ಯಾಂಡಿಗಾದ್ರೂ ಬರ್ತಿದ್ದೆ. ತಂದೆ ತಾಯಿ ಮನೆಯಿಂದ ಯಾರು ಬಂದಿಲ್ವಾ?
ಇಲ್ಲ, ನನ್ ಪುಣ್ಯ, ಸದ್ಯ ಅವ್ರು ಯಾರು ಬರ್ಲಿಲ್ಲ.
ಯಾಕೆ?
ಬಂದಿದ್ರೆ ಅವರು ಈ ನಿಮ್ಮ ಆಟ ನೋಡ್ಬೇಕಾಗಿತ್ತಲ್ಲ. ಆಗ ನನ್ ತವ್ರ ಮನೇಲಿ ನಂಗ್ ಮೂರ್ ಕಾಸಿನ ಬೆಲೆ ಇರ್ತಿರ್ಲಿಲ್ಲ.
ಓ, ಈಗ ಹುಡುಗಿ ಇದ್ದ ಪರಿಸ್ಥಿತಿ ನಾನು ಆಡಿದ ಮಾತು ಕೇಳಿಸ್ಕೊಂಡು ನಿನಗೆ ಮಾತಾಡ್ತಿದ್ಯಾ? ನೀನು ಎಷ್ಟೇ ಓದಿದ್ರು ಎಷ್ಟೇ ಬುದ್ಧಿವಂತಳಾಗಿದ್ರು ನಿನ್ನ ಹೆಂಗಸ ಬುದ್ಧಿ ಬಿಡಲ್ಲ ರಾಧಾ. ಯಾವಾಗಲೂ ಯಾರ ಮೇಲೂ ಹಿಂದೆ ಮುಂದೆ ಏನು ಅಂತ ತಿಳ್ಕೊಳ್ಳದೆ ಸಡನ್ ಆಗಿ ಅನುಮಾನ ಪಡಬಾರ್ದು.
ಯಾರ್ರೀ ಅವಳು?
ಗಂಗಾ ಅಂತ ನನ್ನ ದೂರದ ಸಂಬಂಧಿ. ಪಾಪ, ಒಂದು ಆಕ್ಸಿಡೆಂಟ್ ನಲ್ಲಿ ಅವಳ ಅಪ್ಪ ಅಮ್ಮ ಇಬ್ರು ಸತ್ತೋದ್ರಂತೆ. ಅವಳಿಗೆ ನನ್ ಬಿಟ್ರೆ ಬೇರೆ ಯಾರೂ ಇಲ್ಲ. ಹೇಗೋ ನನ್ನ ಅಡ್ರೆಸ್ ಪತ್ತೆ ಮಾಡಿ ನನ್ನನ್ನು ಹುಡ್ಕೊಂಡು ಬರ್ತಿರುವಾಗ ಯಾವನೊಬ್ಬ ಆಟೋ ಡ್ರೈವರ್ ಅಡ್ರೆಸ್ ತೋರಿಸ್ತೀನಿ ಅಂತ ಹೇಳಿ ಬಿನ್ನಿ ಮಿಲ್ಸ್ ಹತ್ರ ನಿಲ್ಲಿಸಿ ಅವಳ ಹತ್ರ ಇದ್ದ ಹಣ ಒಡವೆ ಇದ್ದ ಬದ್ದದನ್ನೆಲ್ಲ ಕಿತ್ಕೊಂಡು ಸಾಲದಕ್ಕೆ ಕಾಸ್ಟ್ಲಿ ಸೀರೆ ಉಟ್ಕೊಂಡಿದ್ದಾಳೆ ಅನ್ನೋದನ್ನ ನೋಡಿ ಅದನ್ನೂ ಕಿತ್ಕೊಂಡು ಈ ಸ್ಥಿತಿಯಲ್ಲಿ ಕಳಿಸಿದ್ದಾನೆ. ಛೇ, ಎಂತೆಂಥವ್ರು ಇರ್ತಾರೆ.
ಓ,
ಗಂಗಾ, ನನ್ನ ಶ್ರೀಮತಿ ರಾಧಾ.
ರಾಧಾ, ಇವ್ರ ತಂದೆ ತಾಯಿ ನಮ್ಮ ತಂದೆ ತಾಯಿಗೆ ಹೆಲ್ಪ್ ಮಾಡದೇ ಇದ್ದಿದ್ರೆ ನಾವು ಫುಟ್ಪಾತ್ನಲ್ಲಿ ಇರ್ತಿದ್ವಿ. ಇವತ್ತು ದೇವರು ನಮ್ಮನ್ನೇನೋ ಚೆನ್ನಾಗಿಟ್ಟಿದ್ದಾನೆ, ಆದ್ರೆ ಅವ್ರ ಮಗಳನ್ನು ಮಾತ್ರ ಈ ಸ್ಥಿತಿಗೆ ತಂದಿದ್ದಾನೆ. ಇವತ್ತು ನಾವು ಇಂಥವಳನ್ನ ಬೀದಿ ಪಾಲು ಮಾಡೋದು ಧರ್ಮ ಅಲ್ಲ. ನೀನು ಒಪ್ಕೊಂಡ್ರೆ ಹೇಗೂ ನಿನ್ನ ಮಗುನ ಕಳ್ಕೊಳ್ಳೋ ದುಃಖದಲ್ಲಿದ್ದೀಯಾ, ಅವಳು ಇಲ್ಲೇ ಇದ್ದು ನಿನ್ನ ಜೊತೆಯಾಗಿ ನಿನಗೆ ಸಹಾಯವಾಗಿರ್ತಾಳೆ. ನೀನಿಲ್ಲ ಅಂದ್ರೆ ಅವಳ ದಾರಿ ಅವಳು ನೋಡ್ಕೋತಾಳೆ. ನಾನೇ ನಿನ್ನ ಮಾಡೋಕ್ಕಾಗಲ್ಲ.
ನಾನು ನಿಮ್ಮ ಮಾತನ್ನ ನಂಬಿ ಇವಳಿಗೆ ಮನೇಲಿ ಜಾಗ ಕೊಡ್ತೀನಿ. ಯಾಕೆಂದ್ರೆ ಒಂದ್ ಗಂಡಾಗಿ ನೀವೇ ಇವಳಿಗೆ ಕರುಣೆ ತೋರಿಸ್ತಿರ್ಬೇಕಾದ್ರೆ ಒಂದ್ ಹೆಣ್ಣಾಗಿ ನಾನು ಆ ಕೆಲಸ ಮಾಡ್ಲಿಲ್ಲ ಅಂದ್ರೆ ಹೆಣ್ಣು ಕುಲಕ್ಕೆ ಅವಮಾನ ಮಾಡ್ದಾಗೆ.
Thank you Radha. ಬೆಟ್ಟದಂತಹ ಸಮಸ್ಯೆಯನ್ನ ಮಂಜಿನಂತೆ ಕರಗಿಸ್ಬಿಟ್ಟೆ. ಎಲ್ಲ ಹೆಂಗಸರು ತಮ್ಮ ಗಂಡಂದ್ರನ್ನ ನಿಂತರಾನೇ ಅರ್ಥ ಮಾಡ್ಕೊಂಡ್ರೆ ಈ ಜಗತ್ತಿನಲ್ಲಿ ಸಮಸ್ಯೆನೇ ಇರೋದಿಲ್ಲ. ಗಂಗಾ, ಇನ್ಮೇಲೆ ಇದೆ ನಿನ್ನ ಮನೆ, ನೀನಿಲ್ಲಿ ಸಂತೋಷವಾಗಿರ್ಬಹುದು.
ಹ್ಮ್, ಸರಿ, ಪರವಾಗಿಲ್ಲ, ನಾನೇ ತಗೊಂಡು ಹೋಗ್ತೀನಿ.
ಆ ನಮಸ್ಕಾರ ಕತೆಗಾರ್ರೆ, ನೀವ್ಯಾವ ಬಂದ್ರಮ್ಮ?
ನಮಸ್ಕಾರ
ಈಗ ತಾನೇ ಬಂದೆ.
I am ಸಾರಿ ಅಮ್ಮ, ಮಗು ವಿಷಯ ಗೊತ್ತಾಯ್ತು, ಏನ್ ಮಾಡೋದು, ಧೈರ್ಯ ತಂದ್ಕೊಳ್ಳಿ. ಆ ಕುಲಕರ್ಣಿ, ನಮ್ ಕತೆ ವಿಚಾರಕ್ಕೆ ಬಂದ್ಬಿಡೋಣ. ಏನಾಗಿತ್ತು, ನಮ್ಮ ಹೀರೋ ವೇಶ್ಯ ಕತೆ ಬರೆಯಕ್ಕೋಸ್ಕರ ವೇಶ್ಯ ಮನೆಗೆ ವಿಚಾರ ತಿಳ್ಕೊಂಬರಕ್ಕೆ ಹೋಗಿದ್ದ.
ಸರ್.
ತಪ್ಪೇನಿಲ್ಲ ಬಿಡಿ. ಅಲ್ಲಿ ಒಬ್ಬಳನ್ನ ಬಲಾತ್ಕಾರವಾಗಿ ವೇಶ್ಯ ವೃತ್ತಿಗೆ ತಳ್ತಾ ಇದ್ರು. ಅದನ್ನ ನೋಡಿ ತಡೆಯಕ್ಕಾಗದೆ ನಮ್ ಹೀರೋ ನಾನ್ ಕಾಪಾಡ್ತೀನಿ ಅಂತ ಮಾತು ಕೊಟ್ಟಿದ್ದ. ಅಲ್ಲಿವರೆಗೂ ಬಂದಿತ್ತು. ಆಮೇಲೆ ಏನಾಯ್ತು?
ಅದು ಕತೆ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟಿಗೆ ಬಂದು ನಿಂತಿದೆ.
ಏನದು?
ಒಂದ್ ದಿವಸ ಇದಕ್ಕಿದ್ದಾಗೆ ಆ ವೇಶ್ಯೆ ಹೀರೋ ಮನೆಗೆ ಬಂದ್ಬಿಡ್ತಾಳೆ.
ಫ್ಯಾಂಟಾಸ್ಟಿಕ್. ಒಂದ್ ಪಾಯಿಂಟು. ಈಗ ಹೀರೋಗೆ ಹೇಗಿದ್ರು ಮದುವೆ ಆಗಿದೆ ಅಲ್ವಾ?
ಹ್ಮ್
ಹೆಂಡತಿ ಮನೆಯಿಂದ ಎಲ್ಲಾದ್ರೂ ಹೋಗಿರ್ಲಿ, ಆ ಟೈಮ್ನಲ್ಲಿ ವೇಶ್ಯೆ ಮನೆ ಒಳಗ್ ಬಂದ್ಬಿಡ್ಲಿ. ವೇಶ್ಯೆ ಮನೆ ಒಳಗ್ ಬರೋದಕ್ಕೂ ಹೆಂಡತಿ ಮನೆ ಒಳಗ್ ಬರೋದಕ್ಕೂ ಒಂದೇ ಟೈಮ್ ಮಾಡ್ಬಿಡಿ. ಆಗ ನೋಡಿ ಸಬ್ಜೆಕ್ಟ್ ಬಂಬ.
ಈಗ ನಾನು ಮಾಡಿರೋದು ಹಾಗೇನೆ, ಆದ್ರೆ ಅವನು ತನ್ನ ಹೆಂಡತಿನ ಹೇಗೆ ಕನ್ವಿನ್ಸ್ ಮಾಡ್ತಾನೆ ಅನ್ನೋದು ಲಾಜಿಕಲ್ ಆಗಿ ಬರ್ಬೇಕು.
ಹೆಂಡತಿಗೊಂದ್ ಸುಳ್ಳು ಹೇಳಿ ಒಪ್ಸಿ ನಿಮ್ಗೆ ಹೇಳ್ಕೊಡ್ಬೇಕಾದನ್ನ. ಈಗ ಇನ್ನೊಂದು ಪಾಯಿಂಟು, ನೀವೇನಾದ್ರೂ ಮಾಡಿ ಆ ಮನೆಗ್ ಬಂದಿರೋ ಹುಡುಗಿನ ಬಸ್ರಿ ಮಾಡ್ಬಿಡಿ. ಆಮೇಲೆ ನೋಡಿ ಅದ್ರ ಮಜಾನ, ಅದ್ರ ಕತೆನೇ ಬೇರೆ.
ಏನ್ ಸರ್ ನೀವು ಹೇಳ್ತಿರೋದು?
ನೀವು ಮಾಡಿಯಪ್ಪ, ಮುಂದಿಂದ ಆಮೇಲೆ ಯೋಚನೆ ಮಾಡೋಣ.
ಟ್ವಿಸ್ಟ್ ಅನ್ನ ಚೆನ್ನಾಗಿರುತ್ತೆ, ಯೋಚನೆ ಮಾಡ್ತೀನಿ.
ಅಯ್ಯ ಬೇಗ ಮುಗಿಸಿಯಪ್ಪ, ಡೇಟ್ಸ್ ಹತ್ರ ಬಂದ್ಬಿಡುತ್ತೆ, ಸುಮ್ಮನೆ ತೊಂದರೆ ಆಗ್ಬಿಡುತ್ತೆ. ನಾನೇನ್ ಬರ್ಲಾ? ಈಗ ಅವಳನ್ನ ಬಸ್ರಿ ಮಾಡೋದ್ರಿಂದ ಲೇಡೀಸ್ ಸೆಂಟಿಮೆಂಟ್ ವರ್ಕೌಟ್ ಆಗ್ಬಿಡುತ್ತೆ.
ಗಂಗಾ, ಗಂಗಾ, ಬಾಮ್ಮ ಕೂತ್ಕೋ. ನೋಡಮ್ಮ, ಇನ್ಮೇಲೆ ಇದು ನಿಮ್ಮನೆ ಅಂತಾನೆ ತಿಳ್ಕೊ. ಸಂಕೋಚ ಇಲ್ಲದೆ ಊಟ ಮಾಡು, ಆರಾಮಾಗಿ ಇಲ್ಲೇ ಇದ್ಬಿಡು.
ಆಯ್ತು.
ನಿಮ್ಮನ್ನ ನಾ ಏನಂತ ಕರೀಲಿ?
ಅತ್ತಿಗೆ ಅಂತ ಕರಿಯಮ್ಮ.
ಅತ್ತಿಗೆ ಸುತ್ತಿಗೆ ಅಂತೆಲ್ಲ ಕರೆಸ್ಕೋಬೇಕು ಅಂತ ಇನ್ನೂ ಆಸೆನಾ? ಅದೆಲ್ಲ ಹಳೆ ಕಾಲದವು. ಬಿ ಮೋರ್ ಲೈಕ್ ಫ್ರೆಂಡ್ಸ್, ಸ್ನೇಹಿತರಾಗೆ ಇದ್ಬಿಡಿ. ನೀನು ಅವಳನ್ನು ಗಂಗಾ ಅಂತ ಕರಿ, ನಿನ್ನವಳು ರಾಧಾ ಅಂತ ಕರೀಲಿ ಅಷ್ಟೇ.
ಸರಿ, ನಿಮ್ಮಿಷ್ಟ. ನೀ ಹೇಗಾದ್ರೂ ಕರಿಯಮ್ಮ. ಆ, ನಿಂಗೆ ಅಡಿಗೆ ಮಾಡಕ್ ಬರತ್ತಾ?
ಫಸ್ಟ್ ಕ್ಲಾಸಾಗಿ ಮಾಡ್ತೀನಿ. ನಾಳೆಯಿಂದ ನನ್ನ ಕೈನ ಊಟದ ರುಚಿ ನೋಡೋರಂತೆ.
ಹೌದಾ?
ಹ್ಮ್.
ರಾಧಾ, ನಿಂದೊಂದೆರಡು ಸೀರೆನ ಅವಳಿಗೆ ಅಂತಾನು ಕೊಟ್ಬಿಡು. ನನ್ನೊಂದು ಪೆಟ್ಟಿಗೆ ಕೊಡ್ತೀನಿ. ಹ್ಮ್, ತಗೋ, ಬೇಕಾದ ಬಡಿಸ್ಕೊ.
ಆಯ್ತು. ರೀ, ನಾನೊಂದು ಮಾತು ಕೇಳ್ತೀನಿ, ಬೇಜಾರು ಮಾಡ್ಕೋಬಾರ್ದು.
ಬೇಜಾರಾಗದೇ ಇರೋ ಮಾತಾದ್ರೆ ಖಂಡಿತ ಮಾಡ್ಕೊಳ್ಳಲ್ಲ.
ನಿಮ್ ಸಾಹಿತ್ಯದ ಭಾಷೆ ಬೇಡ ರೀ ನಂಗೆ. ನೀವು ಬೇಜಾರು ಮಾಡ್ಕೊಳ್ಳಲ್ಲ ಅಂದ್ರೆ ಕೇಳ್ತೀನಿ.
ಪರವಾಗಿಲ್ಲ, ಕೇಳು. ಮಾಡ್ಕೊಂಡೇ ಇರೋಕೆ ಟ್ರೈ ಮಾಡ್ತೀನಿ.
ಅವಾಗ್ಲೇ ಬಂದಿದ್ರಲ್ಲ ಸಿನಿಮಾ ಪ್ರೊಡ್ಯೂಸರು, ಅವ್ರ ಜೊತೆ ನೀವೇನೋ ಮಾತಾಡ್ತಿದ್ರಲ್ಲ ಕತೆ, ಅದೇನು ನೀವು ಬರ್ದಿರೋ ಕತೆನಾ ಅಥವಾ ಸ್ವಂತ ಕತೆನಾ?
ಹ್ಮ್ ಹ್ಮ್ ಈ ಅನುಮಾನ ಯಾಕೆ ಬಂತು?
ಯಾಕೋ ಬಂತು, ಕೇಳಿದ್ದಕ್ಕೆ ಉತ್ತರ ಹೇಳಿ.
ನಾನು ಬರೀತಿರೋ ಕತೆ.
ನಾನ್ ನಂಬಲ್ಲ.
ಯಾಕೆ?
ಯಾಕೆಂದ್ರೆ ನೀವು ನಮ್ಮ ಊರಲ್ಲಿ ಅಭಿಮಾನಿ ಅಂತ ತಿಳ್ಕೊಂಡು ಒಬ್ಬ ವೇಶ್ಯ ಮನೆಗೆ ಹೋಗಿದ್ರಲ್ಲ, ಆಗ ನಾನು ಬೈದಾಗ ನೀವೇನಂತ ಹೇಳಿದ್ರಿ?
ಏನ್ ಹೇಳಿದೆ?
ಕತೆಗೆ ಐಡಿಯಾ ಬಂತು, ಒಂದ್ ಮೂರ್ ದಿನ ಅವಳ ಮನೆಗೆ ಹೋಗಿ ಅವಳ ಕತೆ ತಿಳ್ಕೊಂಡು ಒಬ್ಬ ವೇಶ್ಯ ಮೇಲೆ ಕತೆ ಬರ್ದ್ಬಿಡ್ತೀನಿ ಅಂತ ಹೇಳಿದ್ರಿ.
ಹ್ಮ್, ಹೇಳಿದ್ದೆ. ಅದಕ್ಕೆ ನೀನು ನಿನ್ನ ಮನೆಯಿಂದ ನನ್ನನ್ನು ಓಡಿಸ್ಬಿಟ್ಟಿಯಲ್ಲ.
ಅಲ್ಲಿಂದ ಬಂದ್ಮೇಲೆ ಇಲ್ಲೇನಾದ್ರೂ
ನಿನಗೆ ನಿನ್ನ ಗಂಡನ ಮೇಲೆ ನಂಬಿಕೆ ಇದೆಯೋ ಇಲ್ಲೋ?
ಆ ಮಾತು ಬೇಡ ಈಗ.
ಅದೇ ಮಾತು ಹೇಳು, ನಂಬಿಕೆ ಇದೆಯೋ ಇಲ್ಲೋ?
ಇದೆ.
ಅಂದಮೇಲೆ ಗಂಗಾ,
ಓಹ್, ನೀವಾ?
ನಾನು ನನ್ನ ಹೆಂಡತಿ ಹತ್ರ ಏನೋ ಒಂದು ಸುಳ್ಳು ಹೇಳಿ ಅವಳೇ ನಿನಗಿಲ್ಲಿ ಜಾಗ ಕೊಡೋ ಹಾಗೆ ಮಾಡಿದ್ದೀನಿ ನಿಜ. ಆದರೆ ಯಾವ ಕಾರಣಕ್ಕೂ ನೀನು ವೇಶ್ಯ ಮನೆಯಿಂದ ಬಂದಿದ್ದು ಅಂತ ಮಾತ್ರ ಅವಳಿಗೆ ಗೊತ್ತಾಗಬಾರ್ದು. ಯಾಕಂದ್ರೆ ನನ್ನ ಹೆಂಡತಿ ನಾನೇನು ತಪ್ಪು ಮಾಡಿದ್ರು ಸಹಿಸ್ತಾಳೆ, ಆದರೆ ನಾನೊಬ್ಬ ವೇಶ್ಯ ಮನೆಗೆ ಹೋಗಿದ್ದೆ ಅನ್ನೋದನ್ನು ಮಾತ್ರ ಸಹಿಸಲ್ಲ. ಆದ್ರಿಂದ ನೀನು ಅವಳಿಗೆ ಇಷ್ಟ ಆಗೋ ಹಾಗೆ ನಡ್ಕೊಂಡು ಅವಳ ಮನಸ್ಸನ್ನು ಗೆದ್ದು ನಿನ್ನ ದಾರಿ ನನ್ನ ದಾರಿ ಸುಗಮವಾಗೋ ಹಾಗೆ ಮಾಡೋದು ನಿನ್ನ ಕೈಲೇ ಇದೆ.
ಖಂಡಿತ ಅವ್ರಿಗೆ ನನ್ನ ಬಿಟ್ಟಿರಕ್ಕಾಗ್ಬಾರ್ದು, ಅಷ್ಟು ಪ್ರೀತಿ ಸಂಪಾದಿಸ್ತೀನಿ. ನೋಡ್ತಾ ಇರಿ.